Hi viewers, so this is Doctor P G Giri alias V G. Now I am going to speak with you new matters. ಹೊಸ ವಿಷಯಗಳನ್ನ ಮಾತಾಡೋದು ನಮ್ಮ ಆ, ನಮ್ಮ ಚಾನಲ್ನ ಮೂಲ ಉದ್ದೇಶ. ಹೊಸ ವಿಷಯಗಳು ಏನಿರ್ತವೆ ಅಂದರೆ, ಎಸ್ಪೆಷಲಿ ಇವತ್ತು ನಾವೇ nowadays what we are all doing, ನಾವೇನು ಮಾಡ್ತಾ ಇದ್ದೀವಿ, ಸ್ಟೂಡೆಂಟ್ಸ್ಗೋಸ್ಕರ ಏನು ಮಾಡ್ತಾ ಇದ್ದೀವಿ, ಹೊಸ ಪ್ರಯತ್ನ. ನಿಮ್ಮೆಲ್ರಿಗೂ ಕೂಡ ಗೊತ್ತಿರುತ್ತೆ. ಏನಪ್ಪ ಅಂತೇಳಿ, ಸೂತ್ರಗಳ ಮೂಲಕನೇ ಇಂಗ್ಲೀಷ್ ಅನ್ನೋದು ಫಸ್ಟ್ ಟೈಮ್ ನಾವೇ ಮಾಡಿದ್ದು. ಸೊ ಹಳ್ಳಿಗಳಲ್ಲಿ ಟೀಚಿಂಗು ಅಥವಾ ಹತ್ತು ಸಾವಿರ ಅವೇರ್ನೆಸ್ ಮೀಟಿಂಗ್ಸ್ ಮಾಡಿರೋದು. ಅದರ ನೋಡಿ, ಇದು ಆ ಕಂಟಿನ್ಯೂಷನ್ ಹಂಗೆ ಹೋಗ್ತಾ ಇರುತ್ತೆ. ಈಗ ಡಿಜಿಟಲೈಸೇಷನ್ ಆಗಿದೆ ಹೊರತು ನಾವು ಮಾಡುವಂಥ ಕೆಲಸ, ನಾವು ಮೊದಲಿಂದ ಮಾಡ್ತಾ ಇರೋಂಥ ಕೆಲಸ ಕಂಟಿನ್ಯೂಷನ್ ಆಗ್ತಾ ಇದೆ. ಮೊದಲು ಎಲ್ಲೋ ಕ ಸರ್ವಿಸ್ ಮಾಡವಿ, ಎಲೆ ಮರಿ ಕಾಯಿ ಥರ ಇದ್ದೋಗ್ಬಿಡ್ತಾ ಇದ್ವಿ. ಇವತ್ತು ಆ ಎಲೆ ಮರಿ ಕಾಯಿ ಅನ್ನೋದಕ್ಕಿಂತ ಒಂದು ಡಿಜಿಟಲೈಸೇಷನ್ ನಿಮ್ಮ ಮೂಲಕ, ಒಂದು ಟೆಕ್ನಾಲಜಿ ಮೂಲಕ ನಿಮ್ಮ ಮುಂದ್ಗಡೆ ಬರ್ತಾ ಇರೋದು ತುಂಬ ಖುಷಿ ಆಗ್ತಾ ಇದೆ. ಇವತ್ತು ಮೂಲ ಒಂದು ನಮ್ಮ ವಿಡಿಯೋನ ಮೂಲ ಉದ್ದೇಶ ಏನಪ್ಪ ಅಂದರೆ, ಇವತ್ತು ಸ್ಟೂಡೆಂಟ್ಸ್ಗೆ ಸಿಕ್ಸ್ತ್ ಆಗಲಿ, ಎಸ್ ಎಲ್ ಸಿ ಆಗಲಿ, ಯಾರೇ ಆಗಲಿ, ಸೊ ಅವ್ರಿಗೆ ಒಂದು ಕೈಯಲ್ಲಿ ಬುಕ್ ಇರಬೇಕು, ಒಂದು ಕೈಯಲ್ಲಿ ಬುದ್ಧಿ ಇರಬೇಕು ಅನ್ನೋದು ನಮ್ಮ ಮೂಲ ಉದ್ದೇಶ. ಯಾಕೆ ಹೇಳಿ, ಎಂ ಬಿ ಎ ಮಾಡಲಿ, ಎಮ್ ಎಸ್ ಡಬ್ಲ್ಯೂ ಮಾಡಲಿ, ಡಿಗ್ರಿ ಮಾಡಲಿ, ಸರ್ಟಿಫಿಕೇಟ್ ಎತ್ಕೊಂಡು ಹೋದ್ರೆ ಅಷ್ಟು ವ್ಯಾಲ್ಯೂ ಕೊಡ್ತಾ ಇಲ್ಲ. ಅದ್ರ ಜೊತೆಗೆ ಅದನ್ನ ಹೆಂಗೆ ಮಾಡಬೇಕು, ಕೆಲಸನ ಮಾಡೋದು ಕಲ್ತಿದೆಯಾ, ಎಷ್ಟು ಕೆಪಾಸಿಟಿ ಇದೆ, ಇಂಗ್ಲೀಷ್ ಎಷ್ಟು ವ್ಯಾಲ್ಯೂ ಇದೆ, ಇದನ್ನೆಲ್ಲನೂ ಕೂಡ ಕೊಡ್ತಾರೆ. ಸ್ಕೂಲು ಕಾಲೇಜಲ್ಲಿ ಕೊಡದೇ ಇರೋದನ್ನ ನಮ್ಮ ಟ್ಯುಟೋರಿಯಲ್ಲಿ, ನಮ್ಮ ಸಂಸ್ಥೆಯಲ್ಲಿ, ನಮ್ಮ ಮೂಲಕ ಕೊಡ್ತೀವಿ ಅನ್ನೋದೇ ನಾವು ಇಷ್ಟು ವರ್ಷ ನಾವು ಮಾಡ್ಕೊಂಬಂದಿರೋದು. ಅನ್ ಎಕ್ಸಾಂಪಲ್, ಇವತ್ತು ನೋಡ್ರಿ, ನಮ್ಮಲ್ಲಿ ಚಂದನ ಅಂತ ಒಬ್ಬ ಸ್ಟೂಡೆಂಟ್ ಇದ್ದಾರೆ. ಸೊ ಅವರು ಫ್ಯೂಚರಲ್ಲಿ ಇನ್ನು ಜಾಬ್ಗೆ ಹೋಗೋದು ಯಾವಾಗ ಗೊತ್ತಾ? ಇನ್ನು ಐದು ವರ್ಷ, ಹತ್ತು ವರ್ಷಕ್ಕೆ ನಮ್ಮಲ್ಲೇ ಜಾಬ್ಗೆ ಬಂದರೆ ಸಂತೋಷ. ಸೊ ಇನ್ನು ಎಲ್ಲೇ ಜಾಬ್ಗೆ ಹೋದ್ರೂ ಅವ್ರಿಗೊಂದು ನಲ್ವತ್ತರಿಂದ ಐವತ್ತು ಸಾವಿರ ರೂಪಾಯಿ ಸ್ಯಾಲ್ರಿ ಬರಬೇಕು. ಆ ಮಟ್ಟಕ್ಕೆ ಪ್ರಿಪೇರ್ ಮಾಡಬೇಕು. ಸ್ಕೂಲು ಕಾಲೇಜ್ನ ಬಿಟ್ಟು ನಾವು ಹೇಳ್ಕೊಡ್ಬೇಕು. ಇದು ನಮ್ಮ ಮೂಲ ಉದ್ದೇಶ. ಯಾಕಂದ್ರೆ ಪೇರೆಂಟ್ಸ್ ಯಾರೆಲ್ಲ ನೋಡ್ತಾ ಇದ್ರಿ, ನಿಮ್ಮ ಮಕ್ಕಳ ಬಗ್ಗೆ ನಾವು ತಿಳ್ಕೊಬೇಕಾರೋದು, ಅಥವಾ ಡಿಗ್ರಿ ಕಾಲೇಜ್ ಸ್ಟೂಡೆಂಟ್ಸ್ ಆಗಲಿ, ಯಾರು ಸ್ಟೂಡೆಂಟ್ಸ್ ನೋಡಿದ್ರೆ ನೀವು ಇದು ಗೊತ್ತಾಗಲಿ ಅನ್ನೋ ಕಾರಣಕ್ಕೆ ಅಲ್ಲಿವರೆಗೂ ಅವರಲ್ಲಿರುವಂಥ ಇಂಗ್ಲೀಷ್ನ ಇನ್ನಷ್ಟು ಡೆವಲಪ್ಮೆಂಟ್ ಮಾಡಿ, ಆ ಬಾಡಿ ಸ್ಟೈಲ್ನ ರೈಸ್ ಮಾಡಿ. ಸುಮಾರು ಜನಕ್ಕೆ ಮಾತಾಡಿದ್ರೆ ಕೈ ಕಾಲೆಲ್ಲ ಅದರ್ತಾ ಇರ್ತದೆ. ಮತ್ತು ಕೆಲಸಕ್ಕೆ ಹೋಗ್ಬೇಕಾದ್ರೆ ಹೆಂಗೆ ಹೋಗೋದು ಅಂತ ಗೊತ್ತಿರಲ್ಲ, ಸಿಟಿ ನಾಲೆಡ್ಜ್ ಗೊತ್ತಿರಲ್ಲ, ಏನು ಕೆಲಸ ಹೆಂಗೆ ಮಾಡಬೇಕು ಅಂತ ಗೊತ್ತಿಲ್ಲ, ಜನಗಳ ಜೊತೆ ಹೆಂಗೆ ಮಾತಾಡಬೇಕು ಅಂತ ಗೊತ್ತಿರಲ್ಲ. ಇದು ಸ್ಕೂಲು ಕಾಲೇಜಲ್ಲಿ ಹೇಳ್ಕೊಡಲ್ಲ. ಅದು ನಮ್ಮದೇ ಆದಂಥ ಪ್ರಯತ್ನದಲ್ಲಿ ಕಲಿಬೇಕು. ಅದ್ರ ಜೊತೆಗೆ ಅವರ ಪೇರೆಂಟ್ಸ್ ಕೋಪರೇಟ್ ಕೊಟ್ಟರೆ ಇನ್ನಷ್ಟು ಬೆಳಿಬೋದು ಅನ್ನೋದಕ್ಕೆ. ಹಾಗಾಗಿ ಇವತ್ತು ಒಬ್ಬರು ಸೆಲೆಕ್ಟ್ ಆಗಿದ್ರೆ ನಾಲ್ಕು ಲೆವೆಲ್ ನಾಲ್ಕು ಲೆವೆಲ್ ನಮ್ಮಲ್ಲಿ ಸುಮಾರು ಲೆವೆಲ್ಸ್ ಇವೆ. So basic materials, verbs and usages and tenses, essay writing and speaking, ಇದೆಲ್ಲನೂ ಕೂಡ ಇರ್ತವೆ. ಮತ್ತು ಕಾಲ್ ಸೆಂಟರ್ ಟ್ರೈನಿಂಗ್ ಇದೆ, ಅಥವಾ ಸ್ಟೇಜ್ ಪರ್ಫಾರ್ಮೆನ್ಸು, ಫೇಮಸ್ ಸ್ಟೂಡೆಂಟ್, ಈ ರೀತಿ ನಾನಾ ರೀತಿ ಕಾನ್ಸೆಪ್ಟ್ಗಳಿವೆ. ಅದರಲ್ಲಿ ನಾಲ್ಕಕ್ಕೆ ನಾನು ಎಕ್ಸ್ಪರ್ಟ್ ಆಗ್ತೀನಿ. ಸ್ಕೂಲು ಕಾಲೇಜ್ ಜೊತೆಗೆ ಫ್ರೀ ಇದ್ದಾಗ ಇದನ್ನು ನಾನು ಪ್ರಾಕ್ಟೀಸ್ ಮಾಡ್ತೀನಿ ಅಂತ ಸೆಲೆಕ್ಟ್ ಆಗಿದ್ದಾರೆ. ಅವ್ರ ಪೇರೆಂಟ್ಸ್ಗೂ ಒಂದು ಹ್ಯಾಟ್ಸಪ್ ಹೇಳಲೇಬೇಕಲ್ವ? ಸೊ ಅದಕ್ಕಿಂತ ಮೊದಲನೇದಾಗಿ ನಮ್ಮ ಚಂದನ ಅವರು ಏನು ಹೇಳ್ತಾರೆ, ಅವ್ರ ಮಾತುಗಳಲ್ಲಿ ಒಂದೆರಡು ಮಾತು.
Hi dear friends, my name is Chandan V. I am studying in ninth standard. I am learning grammatical spoken English in Voogle to the syntax. ನನಗೆ ಇವತ್ತು ತುಂಬ ಖುಷಿ ಆಗ್ತೈತೆ. ನಮ್ಮಪ್ಪ ಸುಮ್ಮನೆ ಅನುಮಾನ ಪಟ್ರು, ಇವ್ರು ದುಡ್ಡು ಕೊಡ್ತಾರೋ ಇಲ್ವೋ, ಇಲ್ಲ ಏ ಕೊಡ್ತಾರೆ ಅಂತಂದ್ರು. ಆದರೆ ಇವ್ರು ಕೊಡ್ತಾರೋ ಇಲ್ಲ ಅಂತ ಅಪ್ಪ ತುಂಬ ಅನುಮಾನ ಪಟ್ಟರು. ಆಮ್ಯಾಕೆ ನೀವು ಇವಾಗ ಎಷ್ಟನೇ ತಾರೀಕು ಕಟ್ಟಿದ್ದು? ಇಪ್ಪತ್ತನೇ ತಾರೀಕು ತಾನೆ? ನಾವು
ಸೊ ಅದೇ ರೀತಿನೇ ಸೊ ಅವರ ತಾಯಿಯವರು ಕೂಡ ಮಾತಾಡ್ತಾರೆ ಒಂದೆರಡು ಮಾತು.
ಸ್ಪೋಕನ್ ಇಂಗ್ಲೀಷ್ ಅಂತಂದು ಕಳಿಸಿದ್ವಿ, ಚೆನ್ನಾಗಿ ಓದ್ತಾಳೆ. ಅದಕ್ಕೆ ಅಮೌಂಟು ಕಟ್ಟಿದ್ದೀವಿ ಇವತ್ತು.
ಸೊ ಅದೇ ರೀತಿನೇ ನಮ್ಮಲ್ಲಿ ಇನ್ನೂ ತುಂಬ ಜನ ಸ್ಟೂಡೆಂಟ್ಸ್ ಇದ್ದಾರೆ. ಅವ್ರ ಪೇರೆಂಟ್ಸ್ ಸಮೇತ ಸಹಕಾರದಿಂದ ಇನ್ನಷ್ಟು ಜನ ಬರ್ತಾರೆ. ಸೊ ಅವ್ರಿಗೆ ಏನು ಉದ್ದೇಶ, ಅವ್ರು ಹೇಳಿದಂಥ ಉದ್ದೇಶ, ಯಾರು ಮೊದಲ ಬಾರಿಗೆ ಬರ್ತಾರೋ ಫೀಸ್ ಕಟ್ಟಿದ್ರೆ ವಾಪಸ್ ಯಾರು ಕೊಡಲ್ಲ, ನಾವು ಕೂಡ ಕೊಡಲ್ಲ. ಆದರೆ ಮೊದಲು ಬಂದಂಥ ಕೆಲವರಿಗೆ ಅವ್ರಿಗೊಂದು ಡೇಟ್ ಮಾಡಿ ಒಂದು ಡೇಟ್ನ ಕೊಟ್ಟು ಅದ್ರ ಪ್ರಕಾರ ಒಂದು ಸ್ವಲ್ಪ ಜನಕ್ಕೆ ವಾಪಸ್ ಕೊಡೋಂಥ ಸ್ಕೀಮ್ ಕೂಡ ಇಟ್ಟಿದ್ದೀವಿ. ಅವ್ರ ಕೋಡ್ ಕೋಡು ಸಿಕ್ತು, ಕೋಡ್ ಅಂದರೆ ಒಂದು ಮೆಂಬರ್ಶಿಪ್ಪು ಸಿಕ್ತು, ಅದ್ರ ಜೊತೆಗೆ ಅವ್ರಿಗೊಂದು ಅಮೌಂಟು ಬ್ಯಾಕ್ ಸಿಕ್ತು, ನಮಗೆ ಗಟ್ಟಿ ವರ್ಕರ್ ಸಿಕ್ತು. ಜನ ಬೇಗ ಯಾವುದನ್ನು ನಂಬಲ್ಲ. ಒಂದು ಸ್ವಲ್ಪ ಜನ ಮುಂದಕ್ಕೆ ಹೋಗಿ ಅವ್ರೇನೋ ಅಚೀವ್ಮೆಂಟ್ ಮಾಡಿದ್ರೆ ಹಿಂದಿನವ್ರು ಬರ್ತಾರೆ. ಬಟ್ ಹೆಂಗನ ಆಗಲಿ, ನಮ್ದು ಲಾಸ್ ಆದರೂ ಪರವಾಗಿಲ್ಲ, ನಮಗೆ ನಾವೇನೋ ಒಂದು ತೋರಿಸ್ಕೊಳ್ಳೋದಕ್ಕೆ ಒಂದು ಸ್ವಲ್ಪ ಜನ ಸ್ಟೂಡೆಂಟ್ಸು ಅವರ ಅಫಿಷಿಯಲ್ಸ್ ಆಗೋದಕ್ಕೆ ನಾವು ಮಾಡಲೇಬೇಕು. ಆ ಕೆಲಸನ ಮಾಡ್ತಾ ಇದ್ವಿ. ಆಗ ರೀತಿಯಾಗಿ ಒಂದು ಆಪರ್ಚುನಿಟಿ ಕೂಡ ಅದನ್ನು ಬಳಸ್ಕೊಂಡಿದ್ದಾರೆ. So thank you so much for them. And ಅದೇ ರೀತಿನೇ ನಮ್ಮಲ್ಲಿ ತುಂಬ ಜನ ಸ್ಟೂಡೆಂಟ್ಸ್ ಇಲ್ಲಿದ್ದಾರೆ. ಸೊ ಅವರಲ್ಲಿ ಯಾರಾದರೂ ಒಂದು ಇಬ್ಬರನ್ನ ಮಾತಾಡ್ಸೋಣ. ಸೊ ಇಲ್ಲಿ ಯಾರಾದರೂ ಮಾತಾಡ್ತೀರಾ? ಮಾತಾಡ್ತೀರಾ? ಸೊ ಇಲ್ಲ ನೀವು.
Hi everyone, my name is Dhanashree G S. ಇಲ್ಲಿ ಏನು ಗೊತ್ತಾ, ನಾವು ಇಲ್ಲ ಇಲ್ಲಿ ಹಾಕಿರೋ ಎಫೆಕ್ಟ್ನ ನಾವು ಸ್ಕೂಲಲ್ಲಿ ಹಾಕಿದ್ರೆ ಎಷ್ಟು ಚೆನ್ನಾಗಿ ಓದ್ತಿದ್ವಿ. ಇಲ್ಲಿ ಫೆಸಿಲಿಟೀಸ್ ಇಲ್ಲದೆ ಇರ್ಬೋದು, ಆದರೆ ಎಜುಕೇಷನ್ ಮಾತ್ರ ಎ ಒನ್ ಆಗಿದೆ. Thank.
So ಅದೇ ರೀತಿ ಇನ್ಯಾರಾದ್ರೂ ಮಾತಾಡ್ತೀರಾ? ಯಾ.
Hi hi dear friends, I am Priyashree, I am studying next standard. ಇಲ್ಲಿ ಸ್ಪೋಕನ್ ಇಂಗ್ಲಿಷ್ ಕ್ಲಾಸ್ ಟೀಚರು ನಮ್ಮ ನಮ್ಮ ಟ್ಯೂಷನ್ ನಮ್ಮ ಸ್ಕೂಲಲ್ಲಿ ಆ ಥರ ಬಂದಿದ್ರೆ ನಾವು ಇನ್ನೂ ಚೆನ್ನಾಗಿ ಕಲಿಬೋದಾಗಿತ್ತು ಇಂಗ್ಲೀಷ್ನ. ಇಲ್ಲಿ ತುಂಬ ಚೆನ್ನಾಗಿ ಹೇಳ್ಕೊಡ್ತಾರೆ. ಇಲ್ಲಿ ಯಾರು ಬುಕ್ ಇಟ್ಕೊಂಡು ಪಾಠ ಮಾಡೋದಿಲ್ಲ, ಎ ಒನ್ ಆಗಿ ಇಂಗ್ಲೀಷ್ ಹೇಳ್ಕೊಡ್ತಾರೆ.
ಸೊ ಅದೇ ರೀತಿನೇ ಇನ್ನಷ್ಟು ವಿದ್ಯಾರ್ಥಿಗಳು ಮಾತಾಡೋರು ಇದ್ದಾರೆ. ಸೊ ಅದನ್ನು ನೆಕ್ಸ್ಟ್ ವಿಡಿಯೋಗಳಲ್ಲಿ ಅವ್ರು ಸಕ್ಸಸ್ ಆದಾಗ ಇನ್ನಷ್ಟು ಮಾತಾಡೋಣ. ಬಟ್ ಫೈನಲಿ ನಾನು ಹೇಳೋದು ಅಷ್ಟು ಒಂದೇನೆ, ನಮ್ಮಲ್ಲಿ ಏನು ನಾವು ಮಾಡ್ಬೇಕು ಅನ್ಕೊಂಡಿದ್ದೀವೋ ಯಾವುದೋ ಒಂದು ರೂಪದಲ್ಲಿ ಯಾವುದೋ ಒಂದು ರೀತಿಯಲ್ಲಿ ನಮ್ಗೆ ಜನಗಳನ್ನ ತಲುಪಿಸ್ಬೇಕು. ಅದ್ರ ಜೊತೆಗೆ ಜನ ಕೂಡ ಒಂದು ಒಂದು ನಿದರ್ಶನಗಳು ಬೇಕು. ಓ, ಇಲ್ಲಿ ಹೋದ್ರೆ ಇಂಥ Voogle ಅನ್ನೋ ಸಂಸ್ಥೆಗೆ ಹೋದ್ರೆ ಇಂಥ ಸರ್ ಇದ್ದಾರೆ, ಇಂಥ ಮೇಡಮ್ಸ್ ಇದ್ದಾರೆ, ಅವ್ರು ಏನೋ ಒಂದು ಜೀವನದಲ್ಲಿ ಸಾಧನೆ ಮಾಡೋದು ನಮ್ಗೆ ದಾರಿ ಮಾಡ್ಕೊಡ್ತಾರೆ ಅಂತ ಪೇರೆಂಟ್ಸ್ಗೆ ಅನಿಸ್ಬೇಕು, ಸ್ಟೂಡೆಂಟ್ಸ್ಗೂ ಅನಿಸ್ಬೇಕು. ಹಾಗಾಗಿ ಇವತ್ತು ಒಂದು ಹೊಸ ರೀತಿ ಒಂದು ವಾತಾವರಣನ ಮೊದಲು ಕರೋನಾ ಬಿಫೋರ್ ನೂರು ಟ್ಯುಟೋರಿಯಲ್ಸ್ನ ಮಾಡಿದ್ವಿ ಆಲ್ ಓವರ್ ಕರ್ನಾಟಕ. ನೂರು ಟ್ಯುಟೋರಿಯಲ್ ಎಲ್ಲ ತಾಲೂಕುಗಳಲ್ಲೂ ಕರೋನಾ ಇಶ್ಯೂ ಇಂದ ಕ್ಲೋಸ್ ಆಯಿತು. ಇವತ್ತು ಇಲ್ಲಿಂದನೇ ಡೆವಲಪ್ಮೆಂಟ್ ಮಾಡಿ ಇನ್ನಷ್ಟು ಇನ್ನೊಂದು ಐದು ವರ್ಷಕ್ಕೆ ಅವ್ರು ಟೀಚರ್ ಆಗಲಿ, ಆಗ ಅವ್ರಿಗೊಂದು ಟ್ಯುಟೋರಿಯಲ್ ಹಾಕೊಡೋದಾದ್ರೂ ಯೂಸ್ ಆಗುತ್ತೆ. ಜಾಬ್ನ ಎಜುಕೇಷನ್ ಜೊತೆಗೆ ಮಾಡ್ಕೊಂಡು ಹೋಗ್ಬೇಕು ಅಂತ ನನ್ನ ಬಗ್ಗೆ ಗೊತ್ತಿರೋರ್ಗಾದರೆ ಈ ವಿಷಯ ಎಲ್ಲ ನಾನು ಹೇಳ್ತಾ ಇರೋದು ನಿಮ್ಮ.